ಹಲೋ ಎಲ್ಲರಿಗೂ ನಮಸ್ಕಾರ.
ದಡ ಕೆರೆ ಕೆರೆ ದಡ ಕೆರೆ ದಡ ಕೆರೆ ದಡ ಕೆರೆ ದಡ
ಕೇಳುವ ಶಬ್ದಕ್ಕೆ ನೆಟ್ಟ ಕಿವಿ ಮನಸ್ಸು, ಶಬ್ದಕ್ಕೆ ತಕ್ಕ ಹೆಜ್ಜೆ ಹಾಕಬೇಕಾದ ತಪಸ್ಸು, ಕಿವಿಗೆ ಚುರುಕಿನ ಮಿದುಳಿಗೆ ಜಾಗ್ರತೆಯ ಪಾಠ ಹೇಳು ಆಟ ಕೆರೆದಡದಾಟ.
ಕೆರೆ ದಡ ಕೆರೆ ದಡ ಕೆರೆ ದಡ ಕೆರೆ ದಡ ದಡ ದಡ.
ಗೀಟಿನ ಕೋಟೆಯ ಮಧ್ಯೆ ಒಂಟಿ ಕಾಲಿನಲ್ಲಿ ಕುಂಟು, ಹಿಡಿಯಲು ಬಂದರೆ ತಪ್ಪಿಸಿಕೊಳ್ಳುವ ಮೋಜು, ಮೈಕೈ ಕಾಲಿಗೆ ಅನಾಯಾಸದ ಆಯಾಮ, ಅಂಗಳದಲ್ಲಿ ಆಟ ಕುಂಟಾಟ.
ವಾಪಟಿ
ಭಾರ ಹೊರಲು ಎಳೆಯ ವಯಸ್ಸಲ್ಲೇ ಅಭ್ಯಾಸ, ಅತಿ ಸರಳವಾದ ಮುಗ್ಧರ ಆಟ ಅವ್ವ ಅಪ್ಪಚ್ಚಿ.
ನಾನು ಎಗರ್ಸ್ಬಿಡ್ತೀನಿ ಬೇಗ.
ಸಣ್ಣ ಬುಗುರಿಗೆ ದಾರ ಸುತ್ತುವ ಕೈಚಳಕ, ಹೊಡೆಯುವ ಗುರಿ, ಬೀಳುವ ಗುನ್ನ, ರಭಸದಲ್ಲಿ ತಿರುಗುವ ಬುಗುರಿಗೆ ದಾರದ ಪಾಶ ಹಾಕಿ ಎತ್ತಿ ಗಾಳಿಯಲ್ಲಿ ಹಿಡಿಯುವ ಚಾಲಾಕು ಅಪಿಟ್. ಹಲವು ಬಗೆಯ ಆಟ ಬಣ್ಣದ ಬುಗುರಿಯಾಟ.
ಆ ಒಳ್ಳೆ
ಬೇಗ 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 ಬೇಗ.
ಒಳ್ಳೆ ಸಖತ್ ಮಾಡ್ಕೊಂಡ್ ಬಂದಿದ್ದೀನಿ.
ಸುತ್ರು ಬೇಗ ಫಾಸ್ಟ್ ಆಗಿ.
ಆಗಲ್ಲ ಬಿಡು.
ಗಾಳಿಯಲ್ಲಿ ತೇಲುವ ಮೋಜೋ ಮೋಜು ಉಯ್ಯ.
ನನ್ನ ಚಾನಲ್ Thank you.
ಮರವೇರಿದ ಮಂಗಗಳು ಎಸೆದ ಕಡ್ಡಿ ತರಲು ಸಮಯದ ಬಿಡುವು, ಹಿಡಿಯಲು ಬಂದರೆ ಮತ್ತೆ ಮೇಲೇರು, ಇಲ್ಲ ಜಿಗಿದು ಮುಟ್ಟು ಕಡ್ಡಿಯ ಚೂರು. ಮರ ಏರುವ ಜಿಗಿಯುವ ಮೋಜಿನಾಟ ಮರಕೋತಿಯಾಟ. ಜಿಂಕೆಯ ಓಟ, ಗೆರೆ ತಪ್ಪಿಸಿ ಅತ್ತ ಇತ್ತ ಹಾಯುವ ಚಾಕಚಕ್ಯತೆಯ ಕೊಕ್ಕೊಟ್ಟು ಸೂಕ್ತ ಸಮಯದಲ್ಲಿ ಜೊತೆಗಾತಿಯ ಸಹಾಯ ಪಡೆಯುವ ಸಂಘಶಕ್ತಿಯ ಅರಿವು ಮೂಡಿಸುವ ಓಟದ ವ್ಯಾಯಾಮದಾಟ ಕೊಕ್ ಆಟ. ಆಕಾಶದತ್ತ ಜೀಕಿ ಹರ್ಷದ ಮಾಲೆ ಉಯ್ಯಾಲೆ. ಇನ್ನು ಪಗಡೆಯಾಟದಲ್ಲಿ ಸೆಣಸು, ನಾರಿ ಧಾರುಣಿ ಸಿರಿಯನ್ನೆಲ್ಲ ಮರೆಸುವ ಮೋಹ, ಹೇಳ ಹೊರಟರೆ ಮಹಾಭಾರತ.
ಆರು.
ಯುಗ ಬಿದ್ರೆ ಗೆದ್ದೆ.
ದಾಳ ಕವಡೆಗಳ ಪ್ರಯೋಗ, ಕಾಯಿಗಳ ನಡೆಯ ಅತಿ ಹಳೆಯ ನೆಂಟಿನಾಟ ಪಗಡೆಯಾಟ.
ಆ ಏನ್ ಬೆರಳ ಕಡಿಕು ದಂಡ ಆಟ ಆಗ್ತದ ನೋಡು.
ನಾ ಗೆಲ್ತೇನ.
ಹಾ ಹೋತಲ್ಲ. ಓ ಓಹೋ, ಏನವ ಏನಾತು?
ಕಡಿಮೆ ಹುಲಿಗಳನ್ನು ಹೆಚ್ಚು ಹಸುಗಳು ಕಟ್ಟಿಹಾಕಬೇಕು. ಬುದ್ಧಿವಂತಿಕೆಗೆ ಇಲ್ಲಿ ಭಾರಿ ಕೆಲಸ. ಆಟಕ್ಕೆ ಕುಳಿತರೆ ಮರೆವುದು ದಿನದ ಕೆಲಸ. ಹುಲಿ ಹಸುವಿನಾಟ.
ಎರಡ್ ಸಾವಿರದ ಎಂಟುನೂರು ಸಾವಿರದ ಎಂಟುನೂರು ಸಾವಿರದ ನಾನ್ನೂರು ಎರಡು ಸಾವಿರದ ನಾನ್ನೂರು ಐದು ಸಾವಿರ ಒಂದೇ ಒಂಬೈನೂರು. ಎರಡು ಸಾವಿರದ ನಾನ್ನೂರು. ಮೂರು ಸಾವಿರ.